ಅಪ್ಪ, ಎಷ್ಟು ದಿವಸ ಆಗಿತ್ತೇನೋ ಈ ಥರ ಬೆಚ್ಚಗೆ ಹೊದ್ಕೊಂಡು ಮಲಗದೆ. ಸಾಕಪ್ಪ, ದೇವರೇ ಅವನು ನನ್ನ ನೋಡಂಗೆ ಮಾಡಿದ್ನೇನ. ಹೆಂಗಾರು ಮಾಡೋನ್ ಕೆಲಸ ಒಂದು ಹುಡ್ಕೊಂಡ್ರೆ ಸದ್ಯಕ್ಕೆ ಮನೆ ಕಡೆ ಅಂತೂ ಹೋಗಲ್ಲ. ಎಂತ ಬೇಕಾದ್ರೂ ಮಾಡ್ಕೊಂಡ್ಲಿ, ಬೇಕಂಬಷ್ಟು ದುಡ್ಡೆಲ್ಲ ದುಡ್ಕೊಂಡೇ ಹೋಗೋದು ಮನೆ ಕಡೆ. ಫೋನೊಂದು ಮನೆಯಲ್ಲೇ ಬಿಟ್ಟು ಬಂದು ಒಳ್ಳೆ ಕೆಲಸ ಮಾಡಿದೆ. ಆ ನವನೀತಿ ಎಷ್ಟು ಸತಿ ಫೋನ್ ಮಾಡ್ಯಾನೇನ, ಎಲ್ಲ ಹೇಳಿರ್ತಾನಪ್ಪ, ಈಗ ಎಲ್ಲ ಹೇಳಿರ್ತಾನೆ. ಹೇಳಿದ್ರೆ ಹೇಳ್ಕೊಂಡ್ಲಿ, ಎಂತ ಮಾಡೋದು. ಈ ಕೆಲಸ ಅವತ್ತೇ ಆಗಿಬಿಟ್ಟಿದ್ರೆ ಅತ್ಲಾಗ ರಗ್ಗಳೇ ಇರಲ್ಲ. ಬಾವಾ, ಎಂತಕ್ಕೆ ಪದೇ ಪದೇ ಫೋನ್ ಮಾಡ್ತಿದ್ದೀರಿ? ಒಂದು ಸತಿ ಕಟ್ಟು ಮಾಡಿದಾಗ ತಿಳ್ಕೊಬೇಕಪ್ಪ, ಏನೋ ಆಗ್ತಿಲ್ಲ ಈಗ ಅಂತ. ನಾನೇ ಬಂದು ಆಮೇಲೆ ಮಾಡ್ತಿರ್ಲಾ? ನಮ್ಮದೇನು ದೊಡ್ಡ ಮನೆ ನನ್ನ ಮರ್ರ, ಎರಡೇ ರೂಮ್ ಇರೋದು. ಒಂದು ಕಡೆ ನಿಂತ್ಕೊಂಡು ಮಾತಾಡಿದ್ರೆ ಮತ್ತೊಂದು ಕಡೆ ಕೇಳಿಸ್ತದೆ. ಅವರಲ್ಲೇ ಮಲ್ಗೆರೆ. ನಾನೀಗ ಅದಕ್ಕೆ ಹೊರಗಡೆ ಬಂದು ಮಾತಾಡ್ತಿದ್ದೀನಿ ಗೊತ್ತಾ. ಅವ್ರು ಆರಾಮದಾರೆ, ಊಟ ಮಾಡ್ಯಾರೆ. ಪಾಪ ಎಷ್ಟು ದಿವಸ ಆಗಿತ್ತೇನೋ ಸರಿಯಾಗಿ ಊಟ ಮಾಡದೆ ನಿದ್ರೆ ಮಾಡಿದೆ. ನಿದ್ರೆ ಮಾಡ್ತಾನೆ ಅದಾರೆ, ಬೆಚ್ಚಗೆ ಮಲ್ಗ್ಯಾರೆ. ಅವ್ರು ಹೇಳೋದು ನೋಡ್ರೆ ಪಾಪ ಅನ್ನಿಸ್ತದ ಗೊತ್ತಾ. ಎಂತಕ್ಕೆ ಅವ್ರ ಮನೆ ಬಿಟ್ಟು ಬಂದಿದ್ದೆ ಅಂತಕ್ಕೆ?
ಅಯ್ಯೋ, ಅದೊಂದು ದೊಡ್ಡ ಕತೆ. ಅದನ್ನು ಹೇಳಕ್ಕೆ ಹೋದ್ರೂ ಸುಮಾರು ಹೊತ್ತು ಬೇಕು. ಅಲ್ಲ, ನೀವೇ ಕೇಳಬೇಕಿತ್ತು. ಕೇಳಿದ್ರ ಅವ್ರ ಹತ್ರ ಎಂತಕ್ಕೆ ಇಲ್ಲಿಗೆ ಯಾಕೆ ಬಂದಿರಿ ಅಂತ?
ಕೇಳಿದ್ನಪ್ಪ, ಆ ಸುದ್ದಿ ಒಂದು ಕೇಳಬೇಡ ಅಂತಾರೆ. ಮತ್ತೆ ಮತ್ತೆ ಕೇಳಿ ಕಡಿಕ ಅವ್ರು ಇಲ್ಲೂ ಇರಲ್ಲ ಅಂತ ಹೋದರೆ ಎಂತ ಮಾಡೋದಂತ ನಾ ಕೇಳೋಕ್ಕೆ ಹೋಗ್ಲ. ನೀವು ಮೊದಲೇ ಹೇಳಿರಿ ಇಲ್ಲೇ ಬಿಟ್ಕ ಅಂಥೇಳಿ. ನಾನಿವತ್ತು ಆಫೀಸಿಗೂ ಹೋಗ್ಲ, ಮನೇಲೇ ಇದ್ದೀನಿ. ನೀವೆಲ್ಲ ಹೊರಟ್ರಾ ಈಗ?
ಹೊರಡ್ತೀವಿ ಹೊರಡ್ತೀವಿ. ನೀವು ಮತ್ತು ನಿಮ್ಮ ಮಾವನ ಮನೆಗಾಗಲಿ, ಊರು ಮನೇಲಿ ಯಾರಿಗೇ ಆಗಲಿ, ಅಲ್ಲಿ ಯಾರು ನಿಮ್ಮ ಫ್ರೆಂಡ್ಸ್ ಸಿಕ್ಕಿದಾಗ್ಲೂ ಹಿಂಗೆ ವಾಗೇಶಣ್ಣ ಇಲ್ಲಿಗೆ ಬಂದರೆ ಇಲ್ಲಿ ನಾನು ಬಿಟ್ಕೊಂಡಿನಿ ಅಂತ ಯಾರ ಹತ್ರನೂ ಹೇಳ್ಬೇಡಿ ಆತಾ.
ಇಲ್ಲಪ್ಪ, ನಾನು ಯಾರ ಹತ್ರ ಹೇಳಕ್ಕೆ ಹೋಗಲ್ಲ. ನೀವು ಆದಷ್ಟು ಬೇಗ ಬನ್ನಿ ಮಾತ್ರ ಆತ. ಅವರು ಎಂತ ಹೇಳ್ತಾ ಇದ್ದಾರೆ ಗೊತ್ತಾ? ಭಕ್ತ ನನಗೆ ಎಲ್ಲಾರು ಒಂದು ಕೆಲಸ ಕೊಡಿಸು ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅವ್ರು ಊರಿಗೆ ಬರೋ ಅಂದಾಜಲ್ಲಿ ಇಲ್ಲ, ನಾವು ಊರಿಗೆ ಹೋಗಲ್ಲ ಅಂತಾರೆ. ಊರಲ್ಲಿ ಯಾರ ಹತ್ರನೂ ಹೇಳಬೇಡ ಅಂತಲೂ ಹೇಳ್ಯಾರೆ ಗೊತ್ತಾ. ನಿಮಗೆ ಗೊತ್ತದೆ ಅಂತ ಗೊತ್ತಿಲ್ಲ ಅವರಿಗೆ.
ಹಾಂ ಹಾಂ, ಇದನ್ನೇ ಮೇಂಟೈನ್ ಮಾಡಿ ಮಾತ್ರ. ನಮಗೆ ಗೊತ್ತಾಗದೆ ಅಂತ ಅವ್ರಿಗೆ ಗೊತ್ತಾಗೋದು ಬೇಡ. ಮಾತ್ರ ಕೆಲಸ ಬೇಕಾದ್ರೆ ನೋಡೋಣ, ಹುಡುಕ್ ಕೊಡ್ತೀನಿ, ಇನ್ನೊಂದು ವಾರ ಟೈಮ್ ಬೇಕಾಗ್ತದೆ ಅಂತ ಹೇಳಿ. ಅವರ ಬಗೆಯಾಗಿ ಏನೇ ಖರ್ಚು ಬಂದರೂ ಇಲ್ಲಿ ಅವ್ರ ಮನೇಲಿ ಕೊಡ್ತಾರೆ, ಇಲ್ಲ ನಾವ್ಯಾರು ಕೊಡ್ತೀವಿ. ನೀವು ಅದಕ್ಕೆ ತಲೆ ಕೆಡಿಸ್ಕೊಬೇಡಿ. ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಡಿ ಆತಾ.
ಎಂತ ಮಾತಾಡ್ತೀರಿ ಬಾವ? ಊರು ಮನೆಯವ್ರು ಬಂದಾಗ ಒಂದೆರಡು ದಿನ ಊಟ ಹಾಕೋದಕ್ಕೂ ದುಡ್ಡಿಗೆ ಲೆಕ್ಕ ಹಾಕ್ತೀನಿ ಅಂತ ಅಂದ್ಕೊಂಡ್ರ ನೀವು? ಒಂದು ವಾರ ಅಲ್ಲ, ಒಂದು ತಿಂಗಳಿದ್ರು ನಾನು ನೋಡ್ಕೋತೀನಪ್ಪ. ನಂಗೆ ಅದ್ರ ಬಗ್ಗೆ ಏನು ಇದಿಲ್ಲ. ನೀವ್ಯಾರು ಅದಕ್ಕೆ ದುಡ್ಡು ಕೊಡೋದು ಬೇಡ. ಹಂಗೆ ನೀವು ಪೂರ್ತಿ ದುಡ್ಡಿಂದನೇ ಅಳಿತೀರಿ ಅನ್ನೋದಾದ್ರೆ ನಾ ಅವ್ರನ್ನ ಹೋಗೋಕೆ ಹೇಳ್ತೀನಿ ಈಗ ಇಲ್ಲಿಂದ. ಎಂಥದಾರೋ ಮಾಡ್ಕೊಳ್ಳಿ, ನೀವೇ ಬಂದು ಕರ್ಕೊಂಡು ಹೋಗ್ಕೊಳ್ಳಿ.
ಹೋತಾ, ಅದಕ್ಕೆ ಬೇಜಾರು ಎಂತಕ್ಕೆ ಮಾಡ್ಕೊಳದ? ಈಗ ಬೆಂಗಳೂರು ಪೇಟೆಲಿ ಜೀವನ ಮಾಡೋದಂದ್ರೆ ಅಷ್ಟು ಸುಲಭ ಇಲ್ಲ, ನಂಗೆ ಗೊತ್ತಾಗ್ತದೆ, ಅದಕ್ಕೆ ಹೇಳಿದ್ದು. ಈಗ ಸದ್ಯಕ್ಕೆ ಅವ್ರೇನಾರು ಊರಿಗೆ ಬರಲ್ಲ ಅಂತ ಹೇಳಿದ್ರೆ ಕೆಲಸ ಸಿಕ್ಕ ತನಕ ನಿಮ್ಮನೇಲೇ ಇರ್ಬೇಕಲ್ಲ, ಹಂಗಂತೇಳಿ ಯಾರ ಜವಾಬ್ದಾರಿ ಎಷ್ಟು ದಿನ ಅಂತ ತಗೊಳಕಾಗ್ತದೆ? ಸುಮ್ಮನೆ ಆದ ಒಂದು ಎರಡು ದಿನಕ್ಕೇನು ತೊಂದರೆ ಇಲ್ಲ, ತಿಂಗಳನ್ಗಟ್ಲೆ ಆದ್ರೆ ಮಾತ್ರ ನೋಡೋಣ ಮುಂದೆ ಏನು ಅಂತ. ನೀವು ಹಾಗೆ ಒಂದು ತಿಂಗಳಿಂದು ನಾನೇ ನೋಡ್ಕೋತೀನಿ ಅಂತೇಳಿ ಹೇಳ್ಬೇಡಿ, ಹಂಗಾಗಲ್ಲ ಅದು. ಅದೇನು ಹಳ್ಳಿ ಮನೆನಾ? ತಿಂಗಳು 2 ತಿಂಗಳು ಇರಲಿ ಯಾರು ಬಂದು ಇಲ್ಲಿ ಅನ್ನಕ್ಕೆ. ನೀರು ಬೆಂಕಿನೂ ದುಡ್ಡು ಕೊಟ್ಟೆ ಕೊಂಡ್ಬೇಕು. ಅಲ್ಲ, ಅವ್ರು ಎಲ್ಲಿದ್ರು? ನಿಮಗೆ ಸಿಕ್ಕಿದ್ದು ಹೆಂಗೆ?
ಇಲ್ಲಿ ನನ್ನ ರೂಮ್ ಹತ್ರನೇ ಆ ಕಡೆ ಒಂದು ಸಣ್ಣ ಹೋಟ್ಲದೆ. ಆ ಹೋಟ್ಲು ಹುಡುಗರು ನೋಡಿದ್ರೆ ಥೋ, ನಂಗೆ ಹೇಳೋಕ್ಕೆ ಒಂಥರ ಆಗ್ತದೆ. ನೀವು ಮತ್ತೆ ಅಲ್ಲಿ ಯಾರ ಹತ್ರ ಹೇಳಬೇಡಿ, ವಾಗೇಶಣ್ಣು ಪ್ರಾಮಿಸ್ ಮಾಡಿಸ್ಕೊಂಡಾರ ಯಾರ ಹತ್ರ ಹೇಳಬೇಡಿ ಅಂತ. ಎಲ್ಲ ಸೇರ್ಕೊಂಡು ಹೊಡಿತಾ ಇದ್ರು ಗೊತ್ತಾ? ನಂಗೆ ಹೊಟ್ಟೆಲ್ಲ ಉರಿದೋತು. ಎಷ್ಟು ಗೊತ್ತಲ್ಲಿದ್ದ ಜನ ಅವರು ಊರಲ್ಲಿ. ಅದು ಎಂತಾರು ಕೆಲಸ ಬೇಕು ಅಂತ ಹೋಗಿ ಕೇಳ್ಯಾರೆ. ಹ್ಞೂ ಕೆಲಸ ಕೊಡ್ತೀವಿ ಅಂದಾರೆ ಅವರು. ಹಿಂಗೆ ಹಸಿವಾಗಿತ್ತಲ್ಲ, ತಿಂಡಿ ತಿಂದ್ಕೊಂಡು ಆಮೇಲೆ ಕೆಲಸ ಮಾಡ್ತೀನಿ ಅಂದಾರೆ. ಹ್ಞೂ ಅಂತ ಅವ್ರು ತಿಂಡಿ ಕೊಟ್ಟಾರೆ. ತಿಂಡಿ ತಿಂದಾದಮೇಲೆ ಪಾತ್ರೆ ತೊಳೆಯೋಕ್ಕೋ ಎಂತಕ್ಕೋ ಹೇಳ್ಯಾರಂತೆ. ಆ ಕೆಲಸ ಆದ್ರೆ ನಾ ಮಾಡಲ್ಲ ಅಂತ ಇವರು. ಹಂಗಾರೆ ನೀ ತಿಂಡಿ ತಿಂದಿದ್ಯಾಕೆ ದುಡ್ಡು ಕೊಡು ಅಂತ ಅವರು. ದುಡ್ಡು ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಥೋ, ನಾನು ಆಮೇಲೆ ದುಡ್ಡು ಕೊಟ್ಟು ರೂಮಿಗೆ ಕರ್ಕೊಬಂದಾಗ ಎಷ್ಟು ಅತ್ತು ಬಿಟ್ರು ಗೊತ್ತಾ? ಬಹಳ ಬೇಜಾರಾಯ್ತು ನನಗೆ. ನೀವು ಮತ್ತೆ ಯಾರ ಹತ್ರನೂ ಹೇಳಬೇಡಿ ಬಾವ ಹಿಂಗೆ ಹಿಂಗೆ ಆಗ್ಯದೆ ಅಂತ.
ಇಲ್ಲ ಇಲ್ಲ ಇಲ್ಲಪ್ಪ, ನಾನು ಯಾರ ಹತ್ರನೂ ಹೇಳಲ್ಲ, ನೀವು ಯಾರ ಹತ್ರ ಹೇಳಕ್ಕೆ ಹೋಗ್ಬೇಡಿ ಆತ. ಒಂಚೂರು ಸಮಾಧಾನ ಮಾಡಿ ಅವರಿಗೆ. ಈಗ ಎಂತ ನಿದ್ರೆನೇ ಮಾಡ್ತಾ ಇದ್ದಾರಾ?
ಹ್ಞೂ, ನಿದ್ರೆ ಬಂದದ ಇಲ್ಲ ಗೊತ್ತಿಲ್ಲ, ಮಲಗ್ಯಾರ ಮಾತ್ರ. ಅಯ್ಯೋ, ಆ ರಗ್ಗೆಲ್ಲ ಅಪ್ಪು ಸೆಟ್ಕೊಂಡು ಮಲಗಿದ್ ನೋಡಿದ್ರೆ ಹೊಟ್ಟೆ ಉರಿತದೆ. ಆ ಚಳಿಲಿ ಎಷ್ಟು ಗೋಳಾಟರೇನ. ನಾ ಅದಕ್ಕೆ ಎಬ್ಸಕ್ಕೆ ಹೋಗ್ಲ, ಎಷ್ಟೊತ್ತು ಬೇಕಾದ್ರೂ ಮಲ್ಕಿಂಡ್ಲಿ ಅಂತ. ಅವ್ರು ಎದ್ದ ಮೇಲೆ ತಿಂಡಿ ಕೊಡ್ತೀನಿ.
ಹ್ಞೂ, ಹಾಗೆ ಮಾಡಿ ಹಾಗೆ ಮಾಡಿ. ಹಂಗಾರೆ ನಾ ಇನ್ನು ಫೋನ್ ಮಾಡಲ್ಲ ಆತ. ನಾ ಫೋನ್ ಮಾಡಿದಾಗ ಎಲ್ಲಾರು ವಾಗೇಶಣ್ಣ ಅಲ್ಲೇ ಇರೋದು ಯಾಕೆ? ಹಂಗೆ 1-2 ಗಂಟೆಗೆ ಒಂದು ಸತಿ ನೀವು ಹಿಂಗೆ ಹೊರಗೆ ಬಂದು ಫೋನ್ ಮಾಡ್ತಾ ಇರಿ ಆತ, ನಮ್ಗೆ ಟೆನ್ಷನ್ ಆತದ ಇಲ್ದಿದ್ರೆ.
ಹ್ಞೂ ಹ್ಞೂ ಮಾಡ್ತೀನಿ. ನೀವು ಆದಷ್ಟು ಬೇಗ ಬಲ್ಲಿ ಮಾತ್ರ, ಭಾಳ ದಿನ ತಗೊಂಬಡಿ ಆತ. ಅವ್ರ ಮನೆಗೆ ಹೇಳಿದ್ರಾ?
ಇಲ್ಲ ಇಲ್ಲ, ಹೇಳ ಅವ್ರ ಮನೆಗೆ. ನಿಮಗೂ ಯಾರು ಫೋನ್ ಮಾಡಿದ್ರೆ ಮತ್ತು ಅವರೆಲ್ಲ ನೆಂಟರಿಗೆಲ್ಲ ಫೋನ್ ಮಾಡ್ತಾ ಇದಾರಲ್ಲ, ನಿಮ್ಮ ಅಮ್ಮ ಫೋನ್ ಮಾಡಿದ್ರೆ ಅಮ್ಮನ ಹತ್ರನೂ ಹೇಳ್ಬೇಡಿ ಆತ, ವಾಗೇಶಣ್ಣ ಇಲ್ಲ ಅದಾರೆ ಅಂತ. ನಿಮ್ಗೆ ಗೊತ್ತಲ್ಲ, ಮತ್ತೆ ಹೆಂಗಸ್ರಿಗೆ ವಿಚಾರ ಗೊತ್ತಾದ್ರೆ ಇಷ್ಟು ಬೇಗ ಊರು ತುಂಬ ಹಬ್ಬ ಹೋತದೆ ಅಂತ ಹೇಳ್ಬೇಡಿ ಮತ್ತೆ.
ಇಲ್ಲಪ್ಪ, ನಾನು ಯಾರ ಹತ್ರನೂ ಹೇಳಲ್ಲ. ವಾಗೇಶಣ್ಣ, ಎಚ್ಚರಾತ? ಎದ್ದು ಒಂಚೂರು ಮುಖ ತೊಳ್ಕೊಳ್ಳಿ, ಕಾಫಿ ಮಾಡಿಟ್ಟಿನಿ. ಕಾಫಿ ಕುಡಿದು ತಿಂಡಿ ತಿಂದು ಮತ್ತೆ ಮಲ್ಕೋಬೋದು ಬೇಕಾರೆ. ಓ, ಗಂಟೆ ಸುಮಾರಾಗಿರ್ಬೇಕಲ್ಲ.
ನೀ ಆಫೀಸಿಗೂ ಹೋಗ್ಲಾ? ನನ್ನ ದಸೆಯಿಂದ ನಿಂಗೆ ಆಫೀಸಿಗೂ ಹೋಗೋಕ್ಕಾಗಲೇ ಏನಲ್ಲ. ನೀ ಹೋಗಬೇಕಿತ್ತು, ನಾ ಇರ್ತಿದ್ದೆ. ಇಲ್ಲ, ನನಗೆ ವಾರದಲ್ಲಿ 3 ದಿನ ಮಾತ್ರ ಆಫೀಸಿಗೆ ಹೋಗೋದು, 3 ದಿನ ಮನೆಯಿಂದನೇ ಕೆಲಸ ಮಾಡೋದು, ವರ್ಕ್ ಫ್ರಮ್ ಹೋಮು. ಈಗ ನಾನು ಒಂದು 15 ದಿವಸ ಕಂಟಿನ್ಯೂಯಸ್ ಆಗಿ ವರ್ಕ್ ಫ್ರಮ್ ಹೋಮೇ ಹಾಕ್ಸ್ಕೊಂಡಿನಿ. ಆಫೀಸಿಗೆ ಹೋಗೋದೇನಿಲ್ಲ, ಮನೆಯಲ್ಲೇ ಕೆಲಸ ಮಾಡ್ತೀನಿ. ಹೌದಾ, ಒಳ್ಳೆ ಕೆಲಸ ಆಯ್ತು. ನಿಂದೆಲ್ಲ ಕೆಲಸ ಆದಮೇಲೆ ಒಂಚೂರು ನಂಗೊಂದು ಎಲ್ಲಾರು ಕೆಲಸ ಹುಡ್ಕನ. ಒಂದು ಕೆಲಸ ಆಗ್ಯದ, ನಂದು ಡಿಗ್ರಿ ಸರ್ಟಿಫಿಕೇಟ್ ಎಂಥವೂ ತರಲ್ಲ, ಹಾಗೆ ಬಂದೀನಿ. ಈಗ ಓದಿದ್ಯಾ ಅಂತ ಅಂತ ಕೇಳಿದ್ರೆ ನನ್ನ ಹತ್ರ ಮಾರ್ಕ್ಸ್ ಕಾರ್ಡ್ ಗೀಕ್ಸ್ ಕಾರ್ಡ್ ಅಂತ ಇಲ್ಲ ಮಾರಾಯ. ಎಂತ ಈಗ ತೋರ್ಸೋಕ್ಕೂ ಆಗಲ್ಲ ಬಿಡು. ಹಾಗೆ ಯಾರ್ದಾರು ನಿನ್ನ ಗುರ್ತದಿದ್ದ ಮೇಲೆ ಕೆಲಸ ಕೊಡ್ಸೋದಾದ್ರೆ ಕೊಡಿಸ್ತೀಯಾ? ಹಾಂ ಹಾಂ, ನೋಡೋಣ ನೋಡೋಣ. ಆದರೆ ನಾವು ಅಂದ್ಕೊಂಡಷ್ಟು ಸುಲಭದಲ್ಲಿ ಕೆಲಸ ಸಿಕ್ಕಲ್ಲ ವಾಗೇಶಣ್ಣ. ನಿಮಗೆಲ್ಲ ಹಾಗೆ ಸಾಧಾರಣ ಕೆಲಸನೂ ಆಗಲ್ಲಲ್ಲ. ಅಲ್ಲ, ನೀವು ತೀರ್ಮಾನ ಮಾಡೇ ಬಿಟ್ಟಿರಾ ಮನೆಗೆ ಹೋಗೋದೇ ಅಲ್ಲ, ಇಲ್ಲೇ ಇರೋದು ಅಂತ? ಎಂತಕ್ಕೆ ವಾಗೇಶಣ್ಣ, ನಿಮ್ಮ ಮನೆಯಲ್ಲೇ ಇರ್ಬೋದಲ್ಲ. ಎಂತ ಆಗಿದೆ ಕೇಳಿದ್ರೆ ಅದನ್ನೂ ಹೇಳಲ್ಲ ನೀವು. ಅದನ್ನು ಮಾತ್ರ ಕೇಳಬೇಡ ಪವನ, ಅದನ್ನು ಮಾತ್ರ ಕೇಳಬೇಡ. ನಾ ಹೇಳ್ತೀನಿ, ಹೇಳೋ ಟೈಮ್ ಬಂದಾಗ ನಾ ಹೇಳೇ ಹೇಳ್ತೀನಿ. ನಿನ್ನ ಹತ್ರ ಹೇಳಿದೆ ಮತ್ತೆ ಯಾರ ಹತ್ರ ಹೇಳಲಿ? ಇಷ್ಟೆಲ್ಲ ಉಪಕಾರ ಮಾಡಿಯ ಮಾರಾಯ, ನೀನೊಬ್ಬ ಮೊನ್ನೆ ಸಿಕ್ಕದೇ ಇದ್ರೆ ನನ್ನ ಕತೆ ಏನು ಆತಿತ್ತೇನೋ ಬಿಡು. ಅದಕ್ಕೆ ಹಿರ್ದಾಗಿದ್ದರ ಪುಣ್ಯ ಮಾಡಿದ್ದೆ ಎಲ್ಲ ನನ್ನ ಕಾಪಾಡಿದ್ದೇನೋ, ಇಷ್ಟೊತ್ತಿಗೆ ನಾನು ಸತ್ತೇ ಹೋಗಿರ್ತಿದ್ನೇನೋ. ಅಲ್ಲ ಪವನ, ನಾನು ನಿನ್ನೆಯಿಂದ ಕೇಳಬೇಕು ಅಂತ ಮಾಡ್ಕೊಂಡಿದ್ದೆ, ಯಾರದ್ದು ಊರ ಕಡೆಯಿಂದ ನಿಂಗೆ ಫೋನ್ ಬರ್ಲನೋ, ವಾಗೇಶ್ ಅವ್ರೆಲ್ಲಾರು ಅದನೋ ನಿಮ್ಮ ಹತ್ರಕ್ಕೆ ಏನಾರು ಬಂದನೋ ಅಂತ. ಇಲ್ಲಪ್ಪ, ನಂಗೆ ಯಾರು ಫೋನ್ ಮಾಡ್ತಾರೆ ವಾಗೇಶಣ್ಣ? ನಂಗೆ ಇಲ್ಲಿ ಬಂದ ಮೇಲೆ ನೀವು ಇಷ್ಟು ಕ್ಲೋಸ್ ಆಗಿದ್ದು ಬಿಟ್ಟರೆ ಮತ್ತು ನಿಮ್ಮ ಬಗ್ಗೆ ನನಗೆಲ್ಲ ಎಷ್ಟು ಗೊತ್ತಿತ್ತು, ನಂಗೆ ಯಾರು ಫೋನ್ ಮಾಡಲ್ಲ. ಅಲ್ಲ, ಮತ್ತಾರಲ್ಲ, ನಿನ್ನ ಭಾವ ಅನಿಲ್ ಫೋನ್ ಮಾಡಲಾ? ಹಾಗೆ ಸಾಧಾರಣ ಈಗ ಬೆಂಗಳೂರಲ್ಲಿ ಇದ್ದವ್ರನ್ನೆಲ್ಲ ಅವನು ಕೇಳ್ತಿರ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು. ಹಾಗಾಗಿ ನಾನು ಯಾರೂ ನಮ್ಮ ನೆಂಟರಿದ್ದಲ್ಲಿ ಹೋಗಲೇ ಇಲ್ಲ. ಎಲ್ಲ ಫೋನ್ ಮಾಡಿರ್ತಾರೆ ಮತ್ತು ವಾಪಸ್ ಮನೆಗೆ ಹೋಗು ಮನೆಗೆ ಹೋಗು ಅಂತಾರೆ ಅಂತ ನೋಡಿದ್ರೆ ಮತ್ತೊಂಥರ ನೆಂಟ್ರ ಕೈಲೇ ಸಿಕ್ಕಾಕೊಂಡಂಗೆ ಆತು ನಾನು. ನೀವು ಅವನಿಲ್ಲೆಲ್ಲ ಫೋನ್ ಮಾಡಿದ್ರೆ ಹೇಳಬೇಡ ಮತ್ತು ಪವನಾತ. ಇಲ್ಲ ಇಲ್ಲ, ಹೇಳಲ್ಲ, ನಾನು ಯಾಕೆ ಹೇಳೋಕ್ಕೋಗಲಿ ಹೇಳಿ. ಅಲ್ಲ, ನೀವು ಫೋನೆಲ್ಲ ಎಲ್ಲಿ ಕಳೆದು ಹೋತಾ ಅಥವಾ ಅಲ್ಲಿ ಮೊನ್ನೆ ಇದ್ರಲ್ಲ ಆ ಹೋಟ್ಲಲ್ಲೇ ಎಲ್ಲಾರು ಇಟ್ಟಿರಾ? ಹೋಗಿ ಕೇಳ್ಕಿ ಬರಲಾ? ಬೇಡ ಬೇಡ, ಅಲ್ಲ ಆ ಹಿಂಡಿನ ಹತ್ರ ಹೋಗಿ ಎಂಥದನ್ನೂ ಕೇಳಕ್ಕೆ ಹೋಗಬೇಡ ನೀನು. ಅದು ಅಲ್ಲದೆ ನಾ ಫೋನ್ ಮನೆಯಿಂದಲೇ ತರಲ್ಲ, ಮನೆಯಲ್ಲೇ ಬಿಟ್ಟು ಬಂದೀನಿ. ಫೋನ್ ಹಿಡ್ಕೊ ಬಂದಿದ್ರೆ ನಾನು ಅಷ್ಟು ಸುಲಭಕ್ಕೆ ಬಿಡ್ತಿದ್ರೆ ಈಗ ದಿವಸಕ್ಕೆ ಎಷ್ಟು ಸತಿ ಫೋನ್ ಮಾಡ್ತಿದ್ರೆ ಏನೋ. ಹಾಗಾಗಿ ಫೋನ್ ತರಲ್ಲ, ಫೋನ್ ಮನೆಯಲ್ಲೇ ಅದೇ. ಯಾರೇ ಫೋನ್ ಮಾಡಿದ್ರು ಅಲ್ಲಿಗೆ ಹೋತದು, ಮನೆಯವರೇ ಮಾತಾಡ್ತಾರೆ. ಆದರೂ ವಾಗೇಶಣ್ಣ, ನನ್ನ ಫೋನ್ ಕೊಡ್ತೀನಿ, ಸರಿತಕ್ಕಗೊಂದು ಫೋನ್ ಮಾಡಿ ಮಾತಾಡಿ. ಪಾಪ ಎಷ್ಟು ಯೋಚನೆ ಮಾಡ್ತಿರ್ತಾರೇನ. ಹೌದು, ನನಗೂ ಅವಳದ್ದೇ ಯೋಚನೆ, ಭಾಳ ಯೋಚನೆ ಮಾಡ್ತದೆ. ಆದರೆ ಈಗ ಸದ್ಯಕ್ಕೆ ಮಾತಾಡಲ್ಲ ಪವನ. ನಾನೊಂದು ಹಂತಕ್ಕೆ ಬಂದ ಮೇಲೆ ಫೋನ್ ಮಾಡೋದಲ್ಲ, ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಆಮೇಲೆ ಅವಳ ಹತ್ರ ಎಲ್ಲ ಹೇಳ್ತೀನಿ. ಅಲ್ಲಿ ತನಕ ನಾ ಫೋನ್ ಗೀನ್ ಮಾಡಲ್ಲ. ಸರಿ ಬಿಡಿ, ಏನೋ ನಿಮಗೆ ತಿಳಿದಂಗೆ ಮಾಡಿ. ಈಗ ಹೇಳಿ, ಎದ್ದು ಮುಖ ತೊಳೀರಿ, ಬ್ರಷ್ ತಂದಿಟ್ಟಿನಿ ನಾನು, ಹೊಸ ಬ್ರಷ್ ತಂದಿಟ್ಟಿನಿ. ಬ್ರಷ್ ಮಾಡಿಕೊಂಡು ಕಾಫಿ ಕುಡೀರಿ, ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನೋಣ. ನಾನು ಇನ್ನೂ ತಿಂಡಿ ತಿನ್ನಲ್ಲ, ಇಬ್ಬರು ಒಟ್ಟಿಗೆ ತಿನ್ನೋಣ ಅಂತ.